ಶುಭೋದಯ, ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು ಲಕ್ಷ್ಮೀ ಜೋಯ್ಸ್. ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ದಕ್ಷಿಣಾಯಣ, ವರ್ಷ ಋತು, ಭಾದ್ರಪದ ಮಾಸ, ಶುಕ್ಲ ಪಕ್ಷ, ಬಿದಿಗೆ, ಉತ್ತರ ನಕ್ಷತ್ರ, ದಿನಾಂಕ 25/8/2025 ಸೋಮವಾರ. ಮುಖ್ಯಾಂಶಗಳು. ಧಾರ್ಮಿಕ ಪುಸ್ತಕ ವ್ರತ ಸೌರಭಂ ಬಿಡುಗಡೆ. ಸುದ್ದಿಯ ವಿವರ. ನಮ್ಮ ಸಂಪ್ರದಾಯಕ್ಕೆ ಅನುಗುಣವಾಗಿ ವ್ರತ ವಿಧಾನವನ್ನು ವ್ರತ ಸೌರಭಂ ಧಾರ್ಮಿಕ ಪುಸ್ತಕದಲ್ಲಿ ಸಂಗ್ರಹಿಸಿಡಲಾಗಿದೆ. ಆಯಾ ವ್ರತವನ್ನು ಸಂಪ್ರದಾಯ ಅನುಷ್ಠಾನಿಸುವ ಆಸ್ತಿಕ ಮಹಾಜನರಿಗೆ ಅನುಕೂಲವಾಗುತ್ತದೆ ಎಂದು ಶ್ರೀ ಶಾರದಾ ಪೀಠದ ಜಗದ್ಗುರು ಶ್ರೀ ವಿಧುಶೇಖರ ಭಾರತಿ ಸ್ವಾಮೀಜಿ ಹೇಳಿದರು. ಶ್ರೀಮಠದ ಗುರುಭವನದಲ್ಲಿ ಶನಿವಾರ ಕೆಜಿ ಗಣೇಶ್ ಭಟ್ ಬರೆದ ವ್ರತ ಸೌರಭಂ ಎಂಬ ಧಾರ್ಮಿಕ ಗ್ರಂಥವನ್ನು ಲೋಕಾರ್ಪಣೆಗೊಳಿಸಿ ಮಾತನಾಡಿದರು. ಈ ಗ್ರಂಥದಲ್ಲಿ ಅನೇಕ ಪುರಾಣದ ಜೊತೆಗೆ ಧರ್ಮಸಿಂಧು, ನಿರ್ಣಯ ಸಿಂಧು, ಸ್ಮೃತಿ ಕೌಸ್ತುಭ ಮೊದಲಾದ ಪ್ರಮಾಣ ಗ್ರಂಥ ಆಧರಿಸಿ ರಚಿಸಲಾಗಿದೆ. ವರಸಿದ್ಧಿ ವಿನಾಯಕ, ಸ್ವರ್ಣಗೌರಿ, ಅನಂತ ಪದ್ಮನಾಭ ವ್ರತ ಸಹಿತ ವಿಧಾನವನ್ನು ತಿಳಿಸಲಾಗಿದೆ ಎಂದರು. ಲೇಖಕ ಗಣೇಶ್ ಭಟ್ ಮಾತನಾಡಿ, ಈ ಪುಸ್ತಕಕ್ಕೆ ಶ್ರೀಮುಖವನ್ನು ದಯಪಾಲಿಸುವುದರ ಜೊತೆಗೆ ಪುಸ್ತಕದ ಲೋಕಾರ್ಪಣೆಯನ್ನು ಜಗದ್ಗುರುಗಳು ಮಾಡಿರುವುದು ಸಂತೋಷವಾಗಿದೆ. ವ್ರತವೆಂದರೆ ಉದ್ದೇಶಿತ ಕಾರ್ಯಸಿದ್ಧಿಗಾಗಿ ನಿರ್ದಿಷ್ಟ ಕಾಲದಲ್ಲಿ ಉಪವಾಸ, ಪೂಜೆ, ಜಾಗರಣಾದಿಗಳ ಮೂಲಕ ಇಷ್ಟದೇವತೆಯನ್ನು ಉಪಾಸಿಸುವ ಧಾರ್ಮಿಕ ವಿಧಿಯಾಗಿದೆ. ಇಂತಹ ವಿಧಿ ಅಂತಃಕರಣವನ್ನು ಶುದ್ಧಿಗೊಳಿಸುವ ಮೂಲಕ ಮೋಕ್ಷಕ್ಕೂ ಸಾಧನವಾಗುತ್ತದೆ ಎಂದರು. ಜಗದ್ಗುರುಗಳ ಆಪ್ತ ಸಹಾಯಕರಾದ ಕೃಷ್ಣಮೂರ್ತಿ ಭಟ್ ಹಾಗೂ ಶಮಂತ್ ಶರ್ಮಾ, ಶ್ರೀಮಠದ ಪುರೋಹಿತ ವರ್ಗದವರು ಇದ್ದರು. ಪರಿಸರ ನಮ್ಮ ಜೀವನಾಡಿ. ಪರಿಸರವನ್ನು ಯಾರೂ ಹಾಳು ಮಾಡಬಾರದು. ಪರಿಸರವಿಲ್ಲದಿದ್ದರೆ ನಮ್ಮ ಜೀವನ ಕಷ್ಟವಾಗುತ್ತದೆ ಎಂದು ವಿಶ್ವಭಾರತಿ ಸೇವಾ ಟ್ರಸ್ಟ್ ಅಧ್ಯಕ್ಷ ಶ್ರೀಧರ್ ಹೇಳಿದರು. ವಿದ್ಯಾರಣ್ಯಪುರ ಗ್ರಾಮ ಪಂಚಾಯಿತಿಯ ಶಂಕರ್ಪುರದಲ್ಲಿ ಭಾನುವಾರ ಏರ್ಪಡಿಸಿದ್ದ ಮರ ಬೆಳೆಸಿ ನಾಡು ಉಳಿಸಿ ಎಂಬ ಘೋಷವಾಕ್ಯದೊಂದಿಗೆ ಗಿಡ ನೆಡುವ ಮೂಲಕ ಚಾಲನೆ ನೀಡಿ ಮಾತನಾಡಿದರು. ಪತಂಜಲಿ ಯೋಗ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ನಾಗೇಶ್ ಕಾಮತ್ ಮಾತನಾಡಿ, ಪ್ಲಾಸ್ಟಿಕ್ ಅತಿಯಾದ ಬಳಕೆಯ ಮೂಲಕ ಪರಿಸರ ಹಾಳು ಮಾಡುತ್ತಿದ್ದೇವೆ. ಗಿಡವನ್ನು ನೆಡುವ ಮೂಲಕ ಪರಿಸರ ಉಳಿಸಿ ಬೆಳೆಸಬೇಕಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಅರುಣ್ ಕುಮಾರ್, ಪ್ರಭಾಕರ್ ಭಂಡಾರಿ, ನಾಗರಾಜ ಶೆಟ್ಟಿ, ಶಾಂತಾ, ಸ್ನೇಹಾ ಕಾಮತ್, ಸಂದೀಪ್ ಕಾಮತ್ ಇತರರು ಇದ್ದರು. ಶೃಂಗೇರಿ ತಾಲೂಕಿನ ಮೆಣಸೆ ಗ್ರಾಮ ಪಂಚಾಯಿತಿ ಮಟ್ಟದ ಸಂಜೀವಿನಿ ಒಕ್ಕೂಟದಲ್ಲಿ ಶನಿವಾರ ಏರ್ಪಡಿಸಿದ್ದ ಮಾದಕ ದ್ರವ್ಯ ಮುಕ್ತ ಕರ್ನಾಟಕ ಕಾರ್ಯಕ್ರಮ ನಡೆಯಿತು. ಚಿತ್ರದಲ್ಲಿ ಮೇಲ್ವಿಚಾರಕಿ ಕೌಶಲ್ಯ, ಸುಪ್ರೀತಾಂಜನ್, ಸುಭಾಷಿಣಿ, ವಿನಯ್, ಸುನೀತಾ, ಭಾರತಿ, ಪ್ರಮೀಳಾ ಇದ್ದರು. ಶೃಂಗೇರಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯದರ್ಶಿ ಸುನೀತಾ ನವೀನ್ ಗೌಡರವರಿಗೆ ಮಂತ್ರಾಲಯದಲ್ಲಿ ಇತ್ತೀಚೆಗೆ ನಡೆದ ಅಂತಾರಾಜ್ಯ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಕನ್ನಡ ಸಾಹಿತ್ಯ ಸಿರಿ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಕಸಾಪ ರಾಜ್ಯಾಧ್ಯಕ್ಷ ಮಹೇಶ್ ಜೋಶಿ, ಶ್ರೀ ಸುಬುಧೇಂದ್ರ ತೀರ್ಥ ಸ್ವಾಮೀಜಿ, ಸೂರಿ ಶ್ರೀನಿವಾಸ್, ಅರುಣ್ ಯೋಗಿರಾಜ್ ಇದ್ದರು.
ಪ್ಲಾಸ್ಟಿಕ್ ಬಳಕೆ ಕಡಿಮೆ ಮಾಡಲು ಸ್ಟೀಲ್ ತಟ್ಟೆ ಲೋಟ ಉಚಿತವಾಗಿ ಲಭ್ಯವಿದ್ದು, ಊಟ ಉಪಹಾರಕ ಪರಿಕರಗಳ ಬ್ಯಾಂಕ್ ಸಂಪರ್ಕಿಸಿ 9481649339. ಸುದ್ದಿ ಸಂಪಾದಕ ಕೆಎಲ್ ಗೋಪಾಲಕೃಷ್ಣ, ಸಹಕಾರ ಕೆವಿ ರಮೇಶ್, ತಾಂತ್ರಿಕ ಸಹಕಾರ ಮಿಥುನ್ ಗುಡ್ಡೇತೋಟ ಮತ್ತು ಸೌಮ್ಯ ವಿಜಯಕುಮಾರ್. ಜಾಹೀರಾತು ಹಾಗೂ ಪ್ರತಿಕ್ರಿಯೆ ನೀಡುವವರು ಶೃಂಗೇರಿ ಸುದ್ದಿ ಕೇಳಲು ನಿಮ್ಮ ಹೆಸರು, ವಾಟ್ಸಪ್ ಸಂಖ್ಯೆಯನ್ನು 9448843831ಗೆ ವಾಟ್ಸಪ್ ಮಾಡಿ. ವಂದನೆಗಳು.